ಬೇಗ ಫಲ ಸಿಗುತ್ತೆ, ಆ ವ್ಯಕ್ತಿ ಬೇಗನೆ ಫೋನ್ ಮಾಡ್ತಾರೆ. ಸರಿ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ಮಂತ್ರವಿದ್ಯೆ, ತಂತ್ರವಿದ್ಯೆ, ಗುಪ್ತ ವಿದ್ಯೆಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ Subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಾ ಇರೋ ವಿಷಯ ಆಕರ್ಷಣಾ ತಂತ್ರ. ಏನು ಅಂದರೆ, ನೀವು ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಯನ್ನು ಆಕರ್ಷಣೆ ಮಾಡೋದು ಹೇಗೆ ಅಂದರೆ, ಅವರು ನಿಮ್ಮ friend, relation, boy friend, girl friend, lover ಏನಾರು ಆಗಿರ್ಬೋದು, ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರಾದರೂ ಸರಿ, ಆ ವ್ಯಕ್ತಿ ನಿಮ್ಮಿಂದ ದೂರ ಇರ್ತಾರೆ, ಇಲ್ಲ ಬೇಜಾರು ಮಾಡ್ಕೊಂಡಿರ್ತಾರೋ, ಕೋಪ ಮಾಡ್ಕೊಂಡಿರ್ತಾರೋ, ಏನೋ ಒಂದು, ನೀವು ಅವರಿಂದ ದೂರ ಇದ್ದರೆ ಖಂಡಿತ ಅವರನ್ನು ನೀವು ಫೋನ್ ಮಾಡೋ ಥರ ಮಾಡ್ಬೋದು ಈ 3 ದಿನಗಳಲ್ಲಿ. ಗೊತ್ತಾಯ್ತಾ? ಹೇಗೆ ಅಂದರೆ, ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಬೇಕು. ನಾನು ಹೇಳ್ಕೊಡೋವಂಥ ಪ್ರತಿ ತಂತ್ರಗಳು ತುಂಬ ಪವರ್ಫುಲ್ ಆಗಿರುತ್ತೆ. ಯಾಕೆ ಅಂದರೆ ಅದು ನಿಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ನಿಮ್ಮ ನಂಬಿಕೆ ಮೇಲೆ ನಿರ್ಧಾರ ಆಗಿರುತ್ತೆ. ನೀವು ನಂಬಿಕೆಯಿಂದ ನಾನು ಹೇಳ್ಕೊಡೋ ತಂತ್ರಗಳನ್ನು ಅದೇ ರೀತಿಯಲ್ಲಿ ನಾನು ಹೇಳೋ ಥರನೇ ನೀವು ಫಾಲೋ ಮಾಡ್ಕೊಂಡು ಬಂದರೆ ನೀವು ಅದರಲ್ಲಿ ಸಕ್ಸಸ್ ಕಾಣೋದು ಖಂಡಿತ. ಸ್ನೇಹಿತರೆ, ನಾನು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ, ನಂಬಿಕೆ ಇಟ್ಟು ಮಾಡಿ. ಏನು ಅಂದರೆ, ಆ ಪರ್ಟಿಕ್ಯುಲರ್ ವ್ಯಕ್ತಿ ಯಾರಾದರೂ ಆಗಿರ್ಬೋದು, ಅವರ ಫೋಟೋನ ಇಟ್ಕೊಳ್ಳಿ. ಇದಕ್ಕೆ ಬೇಕಾಗಿರೋ ಇಷ್ಟು ವಸ್ತುಗಳನ್ನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಏನು ಅಂದರೆ, ಒಂದು ಚಿಕ್ಕ ನಿಂಬೆ ಹಣ್ಣು ತಗೊಳ್ಳಿ, ಒಂದು ಕಪ್ಪು ಪೆನ್ನು, ಜೊತೆಗೆ ಕೆಂಪು ದಾರ, ಆಮೇಲೆ 2 ಲವಂಗ, ಸರಿನಾ? ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಮೊದಲನೇದಾಗಿ ಆ ವ್ಯಕ್ತಿಯ ಫೋಟೋ ಇಲ್ಲ ಅಂದರೆ ಆ ವ್ಯಕ್ತಿಯ ಹೆಸರನ್ನು ಒಂದು ಬಿಳಿ ಪೇಪರ್ ಮೇಲೆ ಬರೆದಿಟ್ಕೊಳ್ಳಿ. ಅದು ಕೆಂಪು ಪೆನ್ನಲ್ಲಿ ಬರೆದಿಟ್ಕೊಳ್ಳಿ, ಒಳ್ಳೆಯದು. ನೀವು ಆ ಪೇಪರ್ನ ಮುಂದೆ, ಆ ಫೋಟೋನ ಮುಂದೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಆ ನಿಂಬೆ ಹಣ್ಣಿನ ಸೆಂಟರ್ನಲ್ಲಿ ನಾನು ಫೋಟೋ ಹಾಕಿದ್ದೀನಿ ನೋಡಿ, ನಿಂಬೆ ಹಣ್ಣಿನ ಸೆಂಟರ್ನಲ್ಲಿ ನೀವು ಒಂದು ಹಾರ್ಟ್ ಸಿಂಬಲ್ನ ಬರಿಬೇಕು. ಹಾರ್ಟ್ ಸಿಂಬಲ್ನ ಬರೆದು ಆ ಎರಡೂ ಸೈಡಲ್ಲೂ 2 ಲವಂಗವನ್ನು ಚುಚ್ಚಬೇಕು, ಸರಿನಾ? ನೀವು ಅದನ್ನು ಮಾಡಿದ ಮೇಲೆ ಆ ನಿಂಬೆ ಹಣ್ಣನ್ನು ಆ ಫೋಟೋ ಮುಂದೆ ಇಡಬೇಕು. ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಶ್ರದ್ಧೆ ನಂಬಿಕೆಯಿಂದ ಹೇಳಬೇಕಾಗತ್ತೆ. ಯಾವ ಸಮಯ ಮಾಡಬೇಕು ಅನ್ನೋದನ್ನ ಮುಂದೆ ಹೇಳ್ತೀನಿ. ಈಗ ಈ ಮಂತ್ರವನ್ನು ನೋಡಿ, ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಹಾಕಿರ್ತೀನಿ, ನೋಡ್ಕೊಂಡು ಮಾಡಿ. ಮಂತ್ರ ಹೀಗಿದೆ: ಓಂ ಹ್ರೀಂ ಕ್ಲೀಂ ಸೌ, ಆ ವ್ಯಕ್ತಿಯ ಹೆಸರು, ಆ ವ್ಯಕ್ತಿ ಹೆಸರು ಏನು ಬೇಕಾದ್ರೂ ಆಗಿರ್ಬೋದು, ಆ ವ್ಯಕ್ತಿಯ ಹೆಸರನ್ನ ಹಾಕಿ ಆಮೇಲೆ ವಶಂ ಕುರು ಕುರು ಸ್ವಾಹ.
ಸರಿನಾ? ಈ ಮಂತ್ರವನ್ನು ನೀವು ಎಷ್ಟು ಸಲ ಹೇಳಬೇಕು? ಆ ವ್ಯಕ್ತಿ 3 ದಿನದಲ್ಲಿ ನಿಮಗೆ ಫೋನ್ ಮಾಡಬೇಕು ಅಂದರೆ ಅಟ್ಲೀಸ್ಟು 41ರಿಂದ 108 ಸಲ ಹೇಳಿ, ಸರಿನಾ? ಮಂತ್ರವನ್ನು ನೀವು ಶ್ರದ್ಧೆ ನಂಬಿಕೆಯಿಂದ ಮಾಡಬೇಕಾಗುತ್ತೆ. ಮೊದಲಾಗಿ ನೀವು ಫೋನ್ ಏರೋಪ್ಲೇನ್ ಮೋಡಲ್ಲಿ ಹಾಕಿಡಿ, ಯಾವುದೇ ಥರದ ಡಿಸ್ಟರ್ಬೆನ್ಸ್ ನಿಮಗೆ ಆಗಬಾರ್ದು, ಸರಿನಾ? ನಿಮ್ಮ ಮೈಂಡಲ್ಲಿ ಆ ವ್ಯಕ್ತಿ ಬಗ್ಗೆ ಅಷ್ಟೇ ಕಲ್ಪನೆ ಇರಬೇಕು. ನೀವು ಆ ವ್ಯಕ್ತಿ ನಿಮಗೆ ಫೋನ್ ಮಾಡ್ತಾ ಇದ್ದಾನೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತ Visualization ಮಾಡಬೇಕು. Visualization ಅಂದರೆ ಒಂದು ಮೂವಿ ನೋಡ್ತೀವಲ್ವಾ, ಮೂವಿ ಕ್ಲಿಪ್ ಗೊತ್ತಾಯ್ತಾ? ಮೂವಿ ಕ್ಲಿಪ್ಪು ನಾವು ಕಣ್ಣು ಮುಚ್ಚೋವರ್ ಫಿಲಮ್ ನೋಡ್ಕೊಂಡು ಬಂದಿರ್ತೀವಿ, ಹೋಗಿ ಮಲ್ಕೊಂಡಿರ್ತೀವಿ ಸಾಯಂಕಾಲ. ಆ ಮೂವಿ ಎಷ್ಟು ಮಟ್ಟಿಗೆ ನಮ್ಮ ತಲೆಯಲ್ಲಿ ಉಳ್ಕೊಂಡಿರುತ್ತೆ ಅಂದರೆ ನಾವು ನಿದ್ದೆ ಮಾಡ್ತಾ ಇದ್ರು ಆ ಮೂವಿ ಕ್ಲಿಪ್ಪು ನಮ್ಮ ಕಣ್ಣು ಮುಂದೆನೇ ಓಡಾಡ್ತಾ ಇರುತ್ತೆ, ಸರಿನಾ? ಆ ಥರ ನೀವು ಆ ವ್ಯಕ್ತಿ ನಿಮಗೆ ಫೋನ್ ಮಾಡ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ ಅನ್ನೋ ಥರ ಆ ಒಂದು ವಿಜುವಲ್ಲು ನಿಮ್ಮ ತಲೆಯಲ್ಲಿ ಬರ್ತಾ ಇರಬೇಕು, ಸರಿನಾ? ಅದನ್ನು ನೀವು ಧ್ಯಾನ ಮಾಡ್ತಾ ಇರಬೇಕು. ಅವರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅನ್ನೋ ಥರ ನೀವು ವಿಜುವಲ್ನ ಕಲ್ಪನೆ ಮಾಡಿಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕು, ಸರಿನಾ? ಆ ಮಂತ್ರವನ್ನು ಪೂರ್ತಿಯಾಗಿ ಹೇಳಿದ ನಂತರ ನೀವೇನು ಮಾಡಬೇಕು, ಅದನ್ನೇ ವಿಜುವಲ್ ಮಾಡ್ಕೊಂಡು ಮಾಡಿಕೊಂಡು ಆ ನಿಂಬೆ ಹಣ್ಣಿನ ಸುತ್ತ ಈ ಕೆಂಪು ದಾರದಲ್ಲಿ 3 ಸುತ್ತು ಸುತ್ತಬೇಕು. 3 ಸುತ್ತು ಸುತ್ತಿ ಗಂಟು ಹಾಕಿ, ಸರಿನಾ? ಅದನ್ನು ಒಂದು ಕೆಂಪು ಬಟ್ಟೆನಲ್ಲಿ ಹಾಕಿ ಇಡಿ, ಸರಿನಾ? ಇಷ್ಟನ್ನು ನೀವು ಮಾಡಬೇಕಾಗತ್ತೆ ಪ್ರತಿದಿನ, ಸರಿನಾ? ದಿನಕ್ಕೆ ಒಂದು ಸಲ ಮಾಡಿ. ನೀವೇನು ಮಾಡಬೇಕು, ಅದನ್ನೇ ನಿಮ್ಮ ತಲೆ ಹತ್ತಿರ ಇಟ್ಕೊಂಡು ನೀವು ದಿಂಬ ಅಡಿನಲ್ಲಿ ಇಟ್ಕೊಂಡು ನೀವು ಮಲ್ಕೋಬೋದು. ಆಮೇಲೆ ಮಾರನೇ ದಿನ ತೊಗೊಂಡೋಗಿ ಅದನ್ನು ನೀರಿನಲ್ಲಿ ಬಿಟ್ಬಿಡಿ. ಮತ್ತೆ ನೀವು ಅದೇ ಸಮಯಕ್ಕೆ, ಸಮಯ ಹೇಳ್ತೀನಿ, ಅದೇ ಸಮಯಕ್ಕೆ ನೀವು ಹೊಸ ನಿಂಬೆ ಹಣ್ಣನ್ನು ತಗೊಂಡು ಹೊಸದಾಗಿ ಈ ಪ್ರಕ್ರಿಯೆ ಮಾಡಬೇಕಾಗತ್ತೆ. ನೀವು ನಿಮ್ಮ ನಂಬಿಕೆ ಶ್ರದ್ಧೆಯಿಂದ ಎಷ್ಟರ ಮಟ್ಟಿಗೆ ನೀವು ಇದು ಮಾಡ್ತೀರೋ ಅಷ್ಟರ ಬೇಗ ಫಲ ಸಿಗುತ್ತೆ. ಆ ವ್ಯಕ್ತಿ ಬೇಗನೆ ಫೋನ್ ಮಾಡ್ತಾರೆ, ಸರಿನಾ? ನಂಬಿಕೆ ಇಟ್ಟು ಮಾಡಿ, ನಂಬಿಕೆ ಇಟ್ಟು ಮಾಡಿ. ನಾನು ಇಷ್ಟೇ ಹೇಳೋದು ನಿಮಗೆ, ಏನೇ ಮಾಡಿ ನಂಬಿಕೆ ಇಡಿ ಅಷ್ಟೇ. ಈಗ ನಂಬಿಕೆ ಇಟ್ಟು ಫಲನ ಯೂನಿವರ್ಸ್ಗೆ ಬಿಟ್ಬಿಡಿ, ಯೂನಿವರ್ಸೇ ನೋಡ್ಕೊಳ್ಳುತ್ತೆ. ನೀವು ಫೋನ್ ಆಫ್ ಮಾಡಿ ಇಷ್ಟು ಕೆಲಸನ ಮಾಡಿರ್ತೀರಲ್ವಾ, ಆಮೇಲೆ ನಿಮ್ಮ ಫೋನನ್ನು ಆನ್ ಮಾಡಿ. ಆದರೆ ನೀವು ಪದೇ ಪದೇ ಆ ಫೋನಲ್ಲಿರೋ ಆ ವ್ಯಕ್ತಿ ಫೋಟೋ ನೋಡೋದಾಗಲಿ, ಆ ವ್ಯಕ್ತಿ ಮುಖ ನೋಡೋದಾಗಲಿ, ಮತ್ತು ಅವರ ಹೆಸರನ್ನ ಇಲ್ಲ ಮೆಸೇಜು ಕಾಲು ಏನಾದ್ರು ಬಂತ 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 ಅಂತ ಪದೇ ಪದೇ ನೋಡೋಂಗಿಲ್ಲ. ನೀವೇನಾದರೂ ಒಂದು ಚೂರು ಅಳಕ್ಕಂತ ಒಂದು ಸಣ್ಣ ಡಿಸ್ಟರ್ಬೆನ್ಸು ನಿಮ್ಮ ಮೈಂಡಲ್ಲಿ ಮನಸ್ಸಲ್ಲಿ ಬಂತ, ನೀವು ಮಾಡಿರೋ ಈ ಶಕ್ತಿ ಪ್ರಯೋಗ ಅಲ್ಲೇ ಮೈನಸ್ ಆಗಿಬಿಡುತ್ತೆ, ಅಲ್ಲೇ ಅದರ ಶಕ್ತಿನ ಕಳ್ಕೊಂಬಿಡುತ್ತೆ. ಅದರಿಂದ ಏನು ಮಾಡಬೇಕು, ನೀವು ನಂಬಿಕೆಯಿಂದ ಮಾಡಿಬಿಡಿ, ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ, ಅವ್ರು ಫೋನ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ನೀವೇನು ಮಾಡಬೇಕು, ಆ ಫೋನ್ನ ಪದೇ ಪದೇ ಚೆಕ್ ಮಾಡೋಕ್ಕೆ ಹೋಗಬೇಡಿ, ಅವರಾಗ ಅವರೇ ಫೋನ್ ಮಾಡ್ತಾರೆ. ಆದರೆ ನೀವು ಇದನ್ನು ಕಂಟಿನ್ಯೂಸ್ ಆಗಿ 3 ದಿನನೂ ಮಾಡಿ, ನಿಮಗೆ ಹೆಚ್ಚು ಫಲ. ಈಗ ಏನಾದರೂ ಮನಸ್ಸು ನಿಮ್ಮ ಚಂಚಲ ಆಗಿ ಮನಸ್ಸೇನಾದರೂ ನಿಮಗೆ ಇದು 3 ದಿನದಲ್ಲಿ ಆಗಲಿಲ್ಲ ಅಂತ ಅನ್ಸಿದ್ರೆ ಇದನ್ನು ನೀವೇನು ಮಾಡಿ, ಒಂದು 41 ಅಥವಾ 57 ದಿನ ನೀವು ಇದನ್ನು ಮಾಡ್ಕೊಂಡು ಬನ್ನಿ, ಖಂಡಿತ ವ್ಯಕ್ತಿ ಫೋನ್ ಮಾಡೇ ಮಾಡ್ತಾರೆ. ಆದರೆ ನಿಮ್ಮ ನಂಬಿಕೆಯಿಂದ ಮಾತ್ರ ನೀವು ಇದನ್ನು 3 ದಿನದಲ್ಲಿ ಸಿದ್ಧಿಸ್ಕೊಳ್ಳೋಕ್ಕೆ ಸಾಧ್ಯ, ಸರಿನಾ? ನಾನು ಸುಳ್ಳು ಹೇಳ್ತಾ ಇಲ್ಲ.
ಇದು ಪ್ರಯೋಗ ನಡೆದಿದೆ. ನೀವು ಕೆಲವು ವ್ಯಕ್ತಿಗಳಿಗೆ ಇದು 3 ದಿನದಲ್ಲೇನೋ ಒಂದೇ ದಿನದಲ್ಲಿ ಫಲ ಸಿಕ್ಕಿದೆ, ಅವರು ಫೋನ್ ಮಾಡಿದ್ದಾರೆ, ಸರಿನಾ? ನಮ್ಮ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ಸ್ಟ್ರಾಂಗಾಗಿ ಇದು ಕೆಲಸ ಮಾಡುತ್ತೆ. ಸ್ನೇಹಿತರೆ, ಈ ರಿಚುವಲ್ನ ಯಾವ ವಾರ ಮಾಡಬೇಕು? ಇದನ್ನು ಸೋಮವಾರ, ಮಂಗಳವಾರ, ಶುಕ್ರವಾರ 3 ದಿನ ಮಾಡ್ಬೋದು. ಜೊತೆಗೆ ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಒಂದು ಬೆಳಗ್ಗೆ ಮಾರ್ನಿಂಗು ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ಬೋದು. ಬ್ರಹ್ಮ ಮುಹೂರ್ತ 4ರಿಂದ 6 ಗಂಟೆವರೆಗೂ ಇದೆ. ನೀವು ಈ ಮಧ್ಯದಲ್ಲಿ ಯಾವಾಗಲಾದರೂ ನೀವು ಮಾಡ್ಬೋದು. ಜೊತೆಗೆ ರಾತ್ರಿ ಸಮಯ 9 ಗಂಟೆಯಿಂದ 11 ಗಂಟೆವರೆಗೂ ಇದೆ. ನೀವು ಆ ಟೈಮಲ್ಲಿ ಈ ರಿಚುವಲ್ನ ನೀವು ಮಾಡ್ಬೋದು, ಸರಿನಾ? ಶ್ರದ್ಧೆ ನಂಬಿಕೆಯಿಂದ ಮಾಡಿ. ಅಟ್ಲೀಸ್ಟ್ ನೀವು 11 ದಿನ ಮಾಡಿ, 3 ದಿನ ಅದಲ್ಲಿ ಸಿಕ್ಕಲಿಲ್ಲ ಅಂತಂದರೆ 11 ದಿನನಾದರೂ ಮಾಡಿ. ತುಂಬ ಪವರ್ಫುಲ್ ಆಗಿರುತ್ತೆ. ನಿಮ್ಗೆ ಏನಾದರೂ ಮೈಂಡ್ ಚಂಚಲ ಅನ್ಸಿದ್ರೆ ಮಾತ್ರ ಸ್ವಲ್ಪ ಲಾಂಗ್ ಟೈಮ್ ಮಾಡಿ ಅಂತ ನಾನು ಹೇಳಿದ್ದು. ನೀವು ಇದನ್ನು ಮನಸಾರೆ ಸಿದ್ಧಿಸ್ಕೋಬೇಕು, ಆ ವ್ಯಕ್ತಿ ನಿಮಗೆ ಕಾಲ್ ಮಾಡಲೇಬೇಕು ಅಂತ ಇದ್ದರೆ, ಅಷ್ಟು ಪ್ರೀತಿ ಇದ್ದರೆ, ಅಷ್ಟು ನಂಬಿಕೆ ಇದ್ದರೆ ಖಂಡಿತ 11 ದಿನದ ತನಕ ಅಥವಾ 3 ದಿನದಲ್ಲಿ ಪ್ರಯತ್ನನ ನೀವು ಸಿದ್ಧಿಸ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಖಂಡಿತ ಇದರಿಂದ ನಿಮಗೆ ಏನಾದರೂ ಹೆಲ್ಪ್ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಕಳಿಸಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತು ನಾನು ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪ್ರೀತಿ, ಮನೆ, ಆಸ್ತಿ ಪಾಸ್ತಿ, ದುಡ್ಡು, ಹೀಗೆ ನೀವು ಯಾವ್ದಾದ್ರು ರೀತಿಯಲ್ಲಿ ಸಮಸ್ಯೆಗಳಿಂದ ನೀವು ಒದ್ದಾಡ್ತಾ ಇದ್ದರೆ ಖಂಡಿತ ನನಗೆ ಕೇಳಿ, ನಾನು ನಿಮ್ಮ ಕಾಮೆಂಟ್ಗೆ ರೆಸ್ಪಾನ್ಸ್ ಮಾಡ್ತೀನಿ. ಆ ವಿಷಯದ ಬಗ್ಗೆ ತಿಳ್ಕೊಬೇಕು ಅಂತಿರುತ್ತೋ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ, ಮಾಡಿ ನಿಮ್ಮ ಮುಂದೆ ತರ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದ್ದರೆ ನೀವು ಇದನ್ನು ಪ್ರಯೋಗ ಮಾಡಿ ನಿಮ್ಮ ಅನುಭವನ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಸರಿನಾ? ಮತ್ತಷ್ಟು ಸ್ನೇಹಿತರಿಗೆ, ಸಂಬಂಧಿಕರಿಗೆ, ರಿಲೇಷನ್ಗಳಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching. Bye guys, love you all.